Hello everyone, welcome to Shashi cooking. ಸಂಜೆ ಮುಂದೆ ಟೀ ಕಾಫಿ ಕುಡಿತಿರ್ತೇವಲ್ಲ, ಅವಾಗ ಥಟ್ಟನೆ ಏನರ ತಿನ್ಬೇಕು ಅನ್ನಿಸ್ದಾಗ ಬಿಸಿ ಬಿಸಿದು ಇದನ್ನು ಮಾಡ್ಕೊಂಡು ತಿಂದ್ಬಿಡ್ರಿ, ಭಾರಿ ಮಸ್ತ್ ನೋಡ್ರಿ. ಹೊಟ್ಟೆನೂ ತುಂಬ್ತೈತಿ ಮತ್ತು ಅಷ್ಟು ಟೇಸ್ಟು ಆಗಿರ್ತೈತಿ, ಎಣ್ಣೆನೂ ಕಡಿಮೆ ಬಳಸ್ಬೋದು ರೀ. ಈಗ ಮಾಡೋ ವಿಧಾನ ನೋಡ್ಕೊಂಬಂದ್ಬಿಡಂಬರ್ರಿ. ಮೊದಲಿಗೆ ನಾನು ಒಂದು ಬೌಲ್ ತೊಗೊಂಡೇನಿ ನೋಡ್ರಿ. ಆ ಬೌಲಿಗೆ ಎರಡು ಆಲೂಗಡ್ಡಿನ ಸ್ವಚ್ಛಗೆ ತೊಳೆದು ಅದ್ರ ಮ್ಯಾಗಿನ ಸಿಪ್ಪಿ ತೆಗೆದು ಈ ರೀತಿ ಹೆರ್ಕೊಂಬಂದೇನಿ ರೀ. ಎಲ್ಲ ನಾವು ಹೆರಿದ ಮ್ಯಾಗ ನೀರಾಗ ಹಾಕಿಟ್ರೆ ಈ ಥರ ಬೆಳ್ಳಗಿರ್ತೈತಿ ರೀ, ಇಲ್ಲಾಂದ್ರೆ ಅದು ಕಪ್ಪಗಾಗ್ಬಿಡ್ತೈತಿ. ಅದಕ್ಕೆ ನಾವು ಹೆರಿದು ಇದು ನೀರಾಗ ಹಾಕಿಟ್ರೆ ಆಮ್ಯಾಗ ತೊಳೆದು ಈ ಥರ ಬಳಸ್ಕೊಬೋದು ರೀ. ಇದನ್ನ ನೋಡ್ರಿ, ನಾನು ಒಂದು ಎರಡು ಆಲೂಗಡ್ಡೆ ತೊಗೊಂಡೇನಿ ಸಣ್ಣವು. ನಿಮ್ಮ ಕಡೆ ದೊಡ್ಡದಿದ್ರೆ ಒಂದು ತೊಗೋಬೋದು. ನಾನು ಇದಕ್ಕೆ ಗೋಧಿ ಹಿಟ್ಟು ಹಾಕೊಂಡೇನಿ ನೋಡ್ರಿ. ನಮ್ಗೆ ಅದು ಆಲೂಗಡ್ಡೆ ಎಷ್ಟು ತೊಗೊಂಡಿರ್ತೇವಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಗೋಧಿ ಹಿಟ್ಟು ಬಳಸ್ಬೇಕು ನಾವು. ಗೋಧಿ ಹಿಟ್ಟು ಜಾಸ್ತಿ ಆಗಬಾರ್ದು, ಬರೀ ಆಲೂಗಡ್ಡೆ ಜಾಸ್ತಿ ಇರ್ಬೇಕು ನಮಗೆ. ಮತ್ತು ಅರ್ಧ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊ ತೊಗೊಂಡೇನಿ ರೀ. ಮತ್ತು ಕರಿಬೇವು ಒಂದು ಸ ಒಂದು ಎರಡು ಕಡ್ಡಿ ಅಷ್ಟು ತೊಗೊಂಡೇನಿ ಸಣ್ಣಗೆ ಹೆಚ್ಚಿ. ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚೇನಿ ರೀ. ಮತ್ತು ಕೊತ್ತಂಬರಿನೂ ಅದೇ ರೀತಿ. ಮತ್ತು ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೊಂಡೇನಿ ನೋಡಿರಿ ನಾನು. ಮೆಂತ್ಯ ಸೊಪ್ಪು ಹಾಕಿದ್ರೆ ಭಾಳ ಟೇಸ್ಟ್ ರೀ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದಲ್ಲ ರೀ. ಆಮ್ಯಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಈ ರೀತಿ ಮಾಡ್ಕೊಂಡು ಹಾಕ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹವೀಸ್ ಖಾರ ಪುಡಿ ಮನೆಯೊಳಗೆ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕೋತೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಸಾಕು ರೀ. ಮತ್ತು ಅರ್ಶಿನ ಪುಡಿ ಚಿಟಿಗೆ ಅಷ್ಟು ಅರ್ಶಿನ ಪುಡಿ ಹಾಕೋರಿ ಸಾಕು. ಇದಿಷ್ಟು ಸಾಮಾನು ನೋಡಿರಿ, ನಾವು ಮನೆಯೊಳಗೆ ಏನು ಬಳಸ್ತೇವಲ್ಲ ಅದರಿಂದನ ನಾವು ಬಡ ಬಡ ಮನ್ ಮುಂಜಾನೆ ಮಕ್ಳಿಗಾತ ಸಂಜೆ ಮುಂದೆ ಟೀ ಕಾಫಿ ಜೊತೆ ಆತ ಪಟಾಪಟ ಅಂತ ಎರಡು ಎರಡು ನಿಮಿಷದಾಗ ಈ ಸ್ನ್ಯಾಕ್ಸ್ ರೆಡಿ ಮಾಡ್ಕೊಂಡ್ಬಿಡ್ಬೋದು ನಾವು ಗೋಧಿ ಹಿಟ್ಟಿಂದ. ನೋಡಿರಿ, ನಾವು ಗೋಧಿ ಹಿಟ್ಟು ಸ್ವಲ್ಪ ಬಳಸ್ತೇವೆ, ಇದಕ್ಕೆ ಆಲೂಗಡ್ಡೆ ಜಾಸ್ತಿ ಕಾಣ್ಬೇಕು ಅಂದ್ರೆ ನಮಗೆ ಈ ರೆಸಿಪಿ ಐತಲ್ರಿ ಭಾರಿ ಟೇಸ್ಟಾಗಿರ್ತೈತೆ ನೋಡಿರಿ. ಈ ರೀತಿ ಕಲಸ್ಕೊಂಡೆ ನೋಡಿರಿ ನಾನು, ನೀರು ಒಟ್ಟ ಮುಟ್ಟಿಸ್ಲಾರ್ದ ಈ ರೀತಿ ಕಲಸ್ಕೋಬೇಕ್ರಿ. ನಮಗೆ ಒಂದು ಸ್ವಲ್ಪ ಕ್ರಿಸ್ಪಿ ಬೇಕಪ್ಪ ಅನ್ನೋರು ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋತೇನೆ ನೋಡಿರಿ ನಾನು. ಮ್ಯಾಗ ಕರುಮ್ ಕುರುಮ್ ಅಂತಾವ್ರಿ ಈ ರೀತಿ ಅಕ್ಕಿ ಹಿಟ್ಟು ಹಾಕಿದ್ರೆ. ನಿಮಗೆ ಅಕ್ಕಿ ಹಿಟ್ಟು ಬ್ಯಾಡಪ್ಪ ಅಂದ್ರೆ ನೀವು ರವಾ ಕೂಡ ಹಾಕೋಬೋದು. ರವಾ ಹಾಕಿದ್ರೂ ಇನ್ನೂ ಕ್ರಿಸ್ಪಿಯಾಗಿ ಆಗ್ತಾವ್ರಿ ನೋಡಿರಿ. ಈ ಥರ ಒಂದು ಸ್ವಲ್ಪ ಮಿದ್ಕೋಬೇಕ್ರಿ. ಅಂದ್ರೆ ಉಪ್ಪು ಮತ್ತು ಹಿಟ್ಟೆಲ್ಲ ಮಿಕ್ಸ್ ಆಗ್ಬೇಕಂದ್ರೆ ಈ ರೀತಿ ಒಂದು ಸ್ವಲ್ಪ ಮಿದ್ಕೋಬೇಕ್ರಿ. ಈಗ ಅಂದ್ರೆ ಈಗ ಮಾಡಿ ಹಿಟ್ಟು ಕಲಸಿದ ತಕ್ಷಣ ಮಾಡ್ತೀವಲ್ರಿ, ಹಂಗಾಗಿ ಒಂದು ಸ್ವಲ್ಪ ಮಿದ್ಕೊಂಬಿಟ್ರೆ ನಮಗೆ ಅದು ಕರೆಕ್ಟಾಗಿ ಉಪ್ಪೆಲ್ಲ ಕೂಡ್ಕೋತೈತಿ. ಆಮ್ಯಾಗ ಅದಕ್ಕೆ ಒಂದು ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತು ನನಗೆ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕೈ ಒಳಗೆ ಈ ರೀತಿ ಒಂದು ಸ್ವಲ್ಪ ನಾದ್ಕೋತೀನಿ ನೋಡಿರಿ. ಅಂದ್ರೆ ನಮ್ಗೆ ಅದು ಹಂಚ್ ಮೇಲೆ ಹಾಕಿ ಬಡಿಬೇಕಲ್ರಿ ನಾವು, ಹಾಗಾಗಿ ಒಂದು ಸ್ವಲ್ಪ ಮೆತ್ತಗಿದ್ರನ ಚಲೋ ಅನಿಸ್ತೈತೆ ರೀ. ನೋಡಿರಿ ಎಷ್ಟು ಚಲೋ ಆಗೈತಲ್ಲ, ಹಿಟ್ಟನ್ನ ಮಸ್ತ್ ಆಗೈತಿ. ನಾವು ಜಾಸ್ತಿ ಹಿಟ್ಟು ಬಳಸ್ಲಾರ್ದ ಈ ಸ್ನ್ಯಾಕ್ಸ್ ಮಾಡೋ ಸಾತೇವ್ರಿ. ನಿಮ್ಗೆ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಇಷ್ಟ ಇಲ್ಲ ಅಂದ್ರೆ ಬರೀ ರವಾ ಅಷ್ಟೇ ಹಾಕ್ಕೊಂಡಾದರೂ ಮಾಡ್ಕೊರಿ. ನೋಡಿರಿ, ಈ ರೀತಿ ಒಂದೊಂದು ಸಣ್ಣ ಸಣ್ಣ ಉಳ್ಳಿ ತೊಗೊಂಡು ನಾನು ದೋಸೆ ಹಂಚಿನ ಮ್ಯಾಗ ಬಡ್ಕೊಂಬಿಡ್ತೇನೆ ರೀ. ನೋಡಿರಿ, ಇದೇ ರೀತಿನ ಇದಷ್ಟರ ಎರಡು ಎರಡು ನಿಮಿಷದಾಗ ನಾನು ಹಿಟ್ಟು ಕಲಸ್ಬಿಟ್ನಲ್ರಿ. ಎಲ್ಲ ರೆಡಿ ಇದ್ಬಿಟ್ರೆ ಎಷ್ಟೊತ್ತು ಹಿಟ್ಟು ಕಲಸೋದು, ಪಟ್ ಅಂತ ಆಗ್ಬಿಡ್ತೈತಿ. ಸಣ್ಣ ಮಕ್ಳಿಗೆ ಡಬ್ಬಿ ಕಟ್ಟೋದಿದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಭಾಳ ಒಳ್ಳೇದಲ್ರಿ, ಹಾಗಾಗಿ ನಿಮ್ಮ ಕಡೆ ಯಾವ್ದು ಇರ್ತೈತಲ್ಲ ಸೊಪ್ಪು ಅದನ್ನು ಹಾಕಿ ಮಾಡ್ಕೋಬೋದು ರೀ. ನೀವು ತರಕಾರಿನೂ ಹಾಕ್ಕೊಂಡು ಮಾಡ್ಕೋಬೋದು ರೀ. ಹಂಚು ಗ್ಯಾಸಿನ ಮ್ಯಾಗ ಕಾಯಕಿಟ್ಟಿದ್ದೆ, ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ ನೋಡಿರಿ, ದೊಡ್ಡ ಸ್ಪೂನ್ಲೆ. ಅದೊಂದು ಸ್ವಲ್ಪ ಹಂಚು ತುಂಬ ಬ್ರಷ್ ತೊಗೊಂಡು ಸವರ್ಕೊಂಡೇನಿ. ಆಮೇಲೆ ನಾವು ಹಿಟ್ಟು ಒಂದು ಉಳ್ಳಿ ಮಾಡಿ ತೋರಿಸಿದ್ನಲ್ಲ ನಿಮಗೆ ಆಗಲೇ ನಾನು ಗೋಧಿ ಹಿಟ್ಟಿಂದ, ಅದನ್ನು ಈ ರೀತಿ ತಡ್ಕೊಂಬಿಡ್ತೇನೆ ರೀ. ನಿಮ್ಗೆ ಯಾವ ಶೇಪ್ ಬೇಕಾ ಆ ಶೇಪ್ ಮಾಡ್ಕೋಬೋದು ರೀ. ಚೌಕ ಮತ್ತು ಈ ಥರ ರೌಂಡ, ನಿಮ್ಗೆ ಯಾವ್ದು ಬೇಕು ಇಷ್ಟು ಮಕ್ಳು ಇಷ್ಟಪಡ್ತಾರಲ್ಲ ಆ ರೀತಿ ಮಾಡ್ಕೋಬೋದು ರೀ. ಭಾಳ ತೆಳುವೂ ಅಲ್ರಿ, ಭಾಳ ದಪ್ಪನೂ ಅಲ್ಲ, ಈ ರೀತಿ ಮಾಡ್ಕೋಬೇಕು ನೋಡಿರಿ. ನಾವು ಪೂರೆಗೆ ತೊಗೋತೇವಲ್ಲ ಆ ರೀತಿ ಉಳ್ಳಿ ತೊಗೊಂಡು ಈ ರೀತಿ ಹಂಚ್ ಮ್ಯಾಗ ಮಾಡ್ಕೋಬೇಕು ರೀ. ಇದು ಹಂಚು ದೊಡ್ಡದೈತಲ್ರಿ, ಒಂದು ನಾಲ್ಕು ಹಿಡಿತಾವ್ರಿ. ನಿಮ್ದು ಏನಾರ ಸಣ್ಣದಿದ್ರೆ ಎರಡು ಅಥವಾ ಮೂರು ಮಾಡ್ಕೋಬೋದು ರೀ. ಮಕ್ಕಳಿಗೆ ಬೆಳಗ್ಗೆ ಎಂಟು ಗಂಟೆ ಅಂದ್ರೆ ಮಕ್ಕಳು ಸ್ಕೂಲ್ಗೆ ಹೋಗ್ಬಿಡ್ತಾರಲ್ಲ, ಅವಾಗ ಇದನ್ನು ಭಾರಿ ಬೆಸ್ಟ್ ಐತೆ ನೋಡಿರಿ. ಎಣ್ಣೆ ಕಡಿಮೆ ಯೂಸ್ ಮಾಡ್ಕೊಂಡು ಮತ್ತು ಮಕ್ಕಳಿಗೆ ಆರೋಗ್ಯಕರವಾಗಿ ಇರ್ತೈತೆ ರೀ. ನೀವು ಡಬ್ಬಿಗೆ ಬೆಳಗ್ಗೆ ಹಾಕಿರ್ತಿರಲ್ಲ, ಸಾಯಂಕಾಲ ಮಟನೂ ಹಂಗೆ ಇರ್ತೈತೆ ನೋಡಿರಿ. ಇದು ರೆಸಿಪಿ ಭಾರಿ ಬೆಸ್ಟ್ ಐತ್ರಿ. ಇದಕ್ಕೆ ಏನು ಹೆಸ್ರು ಇಡ್ಬೇಕು ಅನ್ನೋದು ನೀವೇ ಹೇಳಿಬಿಡ್ರಿ. ಅಷ್ಟು ರೆಸಿಪಿ ಕ್ರಿಸ್ಪಿನೂ ಐತ್ರಿ, ಅಷ್ಟು ಮೃದುವೂ ಐತೆ ನೋಡಿರಿ. ಎಷ್ಟು ಚಂದ ಕಾಣತೈತೆ ನೋಡಿರಿ ಇದು. ನೋಡಿರಿ ಮಸ್ತ್ ಆಗೈತಲ್ಲ ಇದು. ಜಾಸ್ತಿ ಈರುಳ್ಳಿ ಹಾಕ್ಲಾರ್ದ ಮತ್ತು ಹಸಿಮೆಣ್ಸಿಕಾಯಿ ಇಲ್ಲ. ನೀವು ಬೇಕಂದ್ರೆ ಸ್ಕಿಪ್ ಮಾಡಿ ಒಣ ಕೊ ಒಣ ಖಾರನೂ ಹಾಕೋಬೋದು ರೀ. ನೋಡಿರಿ ಮಸ್ತ್ ಆಗೈತಲ್ಲ. ಇದೇ ರೀತಿನ ಆ ಕಡೆ ಈ ಕಡೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಲೋ ಟು ಮೀಡಿಯಮ್ ಸ್ಮೇ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಭಾರಿ ಮಸ್ತ್ ಆಕ್ಕಾವ್ರಿ. ಚಲೋ ಹೊತ್ತಂಗೆ ಆ ಕಡೆ ಈ ಕಡೆ ಬೇಯಿಸ್ಕೊಂಬಿಡ್ರಿ ಈ ರೀತಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವಲ್ಲ. ಫಟಾಫಟ್ ಅಂತ ಎರಡು ನಿಮಿಷದಾಗ ನೀವು ಎಷ್ಟು ಬೇಕಾದಷ್ಟು ಮಾಡ್ಕೊಂಬಿಡ್ಬೋದು ರೀ ಅವನ್ನ. ಮಸ್ತ್ ಆಗ್ಯಾವ್ರಿ. ಚಟ್ನಿ ಮತ್ತು ಇದಕ್ಕೆ ಏನು ಬೇಕು ಸಾಸ್ ಏನು ಬೇಕು ಅದು ಹಚ್ಕೊಂಡು ತಿನ್ಬೋದು. ಬೇಕಂದ್ರೆ ನೀವು ಬಿಸಿ ಬಿಸಿದು ಹಂಗೆ ನಾವು ತಿನ್ಬಿಡ್ಬೋದು. ಚಹಾ ಕೂಡ ಕಾಫಿ ಕೂಡ ಹಾಗಾದ್ರೂ ತಿನ್ಬೋದು. ಮತ್ತು ಯಾರೆಲ್ಲ ಹೊಸದಾಗಿ ಶಶಿ ಕುಕ್ಕಿಂಗ್ ಚಾನಲ್ ನೋಡೋಕೆ ಬಂದಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಬೆಲ್ ಐಕನ್ ಇರ್ತೈತೆ ಅದ್ರ ಬಾಜುಕ, ಅದನ್ನು ಒತ್ತಿದ್ರೆ ಅಂದ್ರೆ ನಾ ಫಸ್ಟ್ ನೋಟಿಫಿ video ಮಾಡಿದ ನೋಟಿಫಿಕೇಷನ್ ನಿಮ್ಗೆ ಬರ್ತಿದ್ದೆ. ಅದನ್ನು ನಾ ಹೊಸ ಹೊಸ ಅಡುಗೆ ಮಾಡಿದ್ದೆಲ್ಲ ನೋಡ್ಬೋದು ನೀವು. ನೋಡಿರಿ ಎಷ್ಟು ಮಸ್ತಾಗ್ಯಾವಲ್ಲ, ಎಷ್ಟು ಸೂಪರಾಗ್ಯಾವ. ಈಗ ಇದನ್ನು ಹರಿದು ತೋರಿಸಿ ನೋಡಿರಿ, ಎಷ್ಟು ಹಗುರವಾಗದಾವ. ಯಾರ ಮಕ್ಕಳಿಂದ ದೊಡ್ಡೋರು ಹಿಡಿದ ಮಟಾನು ಯಾರು ಬೇಕಾದವರು ತಿನ್ಬೋದು. ಅಷ್ಟು ಸಾಫ್ಟಾಗಿ ಅಷ್ಟು ಕ್ರಿಸ್ಪಿಯಾಗಿ ಆಗ್ಯಾವ ನೋಡಿರಿ. ನೋಡಿರಿ ಮಸ್ತ್ ಆಗ್ಯಾವಲ್ಲ, ಎಷ್ಟು ರುಚಿಯಾಗ್ಯಾವ. ಆಲೂಗಡ್ಡೆ ಮತ್ತು ಅಕ್ಕಿ ಹಿಟ್ಟು ಹಾಕೋದ್ರಿಂದ ಭಾಳ ಕ್ರಿಸ್ಪಿ ಆಗ್ಯಾವ ನೋಡ್ರಿ ಇವು. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವಲ್ಲ. video ನೋಡಿ, thank you for watching.